ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತಿನ ವಿಡಿಯೋದಲ್ಲಿ ಕುರ್ತೀಸ್ ಕಲೆಕ್ಷನ್ ನೋಡೋಣ. ತುಂಬಾ ಎಕ್ಸ್ಕ್ಲೂಸಿವ್ ಆಗಿರುವಂಥ ಕುರ್ತೀಸ್ ಕಲೆಕ್ಷನ್ ಈ ಶಾಪಲ್ಲಿ ಸಿಗುತ್ತೆ. ರೆಡಿಮೇಡ್ ಕೂಡ ಸಿಗುತ್ತೆ, ಮೆಟೀರಿಯಲ್ಸ್ ಕೂಡ ಸಿಗುತ್ತೆ. ನಿಮ್ಗೆ ಯಾವ ಥರ ಬೇಕು ಸ್ಟಿಚ್ ಕೂಡ ಮಾಡಿಸ್ಕೊಳ್ಬೋದು. ತುಂಬಾ ಒಳ್ಳೆ ಫ್ಯಾಬ್ರಿಕ್ ಇದೆ. ಈ ಶಾಪ್ ಅಡ್ರೆಸ್, ಫೋನ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ಈ ಶಾಪಲ್ಲಿ ರೆಡಿಮೇಡ್ ಕುರ್ತೀಸ್ ಅಲ್ಲದೆ ಪ್ಲಾಜೋ ಪ್ಯಾಂಟ್ ಸಿಗುತ್ತೆ, ಸ್ಟಿಚ್ ಪ್ಯಾಂಟ್ಸ್ ಕೂಡ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ನ ತೋರಿಸ್ತಾರೆ ಅಂತ ನೋಡೋಣ. ಯಾವ ವೆರೈಟಿ ಡ್ರೆಸ್ಸಸ್ ಸರ್ ಇದೆಲ್ಲ?
ಇದೆಲ್ಲ Party wear, ಆಫೀಸ್ ವೇರ್ಗೆ ಆಗುತ್ತೆ ಮೇಡಮ್.
ಆಗುತ್ತೆ. ಓಕೆ.
1500 ಇಂದ 3000 ಒಳಗಡೆ ಇದೆ.
ಹಾಂ ಹಾಂ
15% ಡಿಸ್ಕೌಂಟ್ ಇದೆ ಮೇಡಮ್. ಎಲ್ಲ ಎಂಬ್ರಾಯ್ಡ್ರಿ ಇದೆ, ಸಿಲ್ಕ್ ಮೆಟೀರಿಯಲ್ ಇದೆ, ಶಿಫಾನ್ ಮೆಟೀರಿಯಲ್ ಇದೆ, ಎಲ್ಲ ಬೇರೆ ಬೇರೆ ಇದೆ ಮೇಡಮ್.
15% ಡಿಸ್ಕೌಂಟ್ ಇದೆ. ಮೆಟೀರಿಯಲ್ ಎಲ್ಲ ಬೇರೆ ಬೇರೆ ಇದೆ ಅಲ್ಲ, ಇಲ್ಲಿ ಎಲ್ಲ ಮಿಕ್ಸ್ ಇದೆ.
ಎಲ್ಲ ಮಿಕ್ಸ್ ಇದೆ ಮೇಡಮ್.
ಬ್ರಾಂಡೆಡ್ ಇದೆ, ನಾನ್ ಬ್ರಾಂಡೆಡ್ ಕೂಡ ಮಿಕ್ಸ್ ಆಗಿದೆ.
ಹಾಂ, ಎರಡೂ ಇದೆ ಮೇಡಮ್, ಎರಡೂ ಇದೆ.
ಇದು ಓಪನ್ ಮಾಡೋಣ, ಚೆನ್ನಾಗಿದೆ ಇದು.
ಹಾಂ ಮೇಡಮ್,
ಇದು ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ಅಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ ಮೆಟೀರಿಯಲ್.
ಹೌದು ಮೇಡಮ್. ಕಾಟನ್ ಬ್ಲೆಂಡೆಡ್ ಬರುತ್ತೆ. ಇದು ಎಂಬ್ರಾಯ್ಡ್ರಿ ಬರುತ್ತೆ, ನೆಕ್ ಡಿಸೈನ್ ಎಲ್ಲ ಇದೆ.
ಸಖತ್ತಾಗಿದೆ, ತುಂಬಾ ಗ್ರ್ಯಾಂಡ್ ಇದೆ.
ಇದು ಅನಾರ್ಕಲಿ ಟೈಪ್ ಬರುತ್ತೆ ಮೇಡಮ್.
ಅನಾರ್ಕಲಿ ಟೈಪ್ ಎಂಬ್ರಾಯ್ಡ್ರಿ ವರ್ಕ್ ಇದೆ.
ಸ್ಲೀವ್ಸ್ ಹತ್ರನೂ ಎಂಬ್ರಾಯ್ಡ್ರಿ ಬರುತ್ತೆ.
ಹೌದು ನೋಡಿ, ಸ್ಲೀವ್ಸ್ ಕೂಡ ತುಂಬಾ ಚೆನ್ನಾಗಿದೆ.
ಹಾಂ, ಈ ಕಟ್ಕೊಳ್ಳೋದಕ್ಕೂ ಈ ಥರ ಬರುತ್ತೆ ಮೇಡಮ್, ಟ್ಯಾಗ್ ಮಾಡ್ಕೊಳ್ಳೋದು.
ಟ್ಯಾಗ್ ಮಾಡ್ಕೋಬೋದಲ್ಲ, ಚೆನ್ನಾಗಿದೆ. ಇದರಲ್ಲಿ ವಿ ನೆಕ್ ಇದೆ ಅಲ್ಲ, ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ವಿ ನೆಕ್ ಇದೆ. ಇದು ದುಪಟ್ಟ ಬರುತ್ತೆ ಮೇಡಮ್.
ದುಪ್ಪಟ್ಟ ಕಾಂಟ್ರಾಸ್ಟ್ ಕೊಟ್ಟಿದಾರಲ್ಲ, ನೇವಿ ಬ್ಲೂ ಕೊಟ್ಟಿದ್ದಾರೆ.
ಹಾಂ, ಬಾಂದಿನಿ ದುಪಟ್ಟ ಬರುತ್ತೆ.
ಬಾಂದಿನಿ ದುಪ್ಪಟ್ಟ, ಬಾಟಮ್
ಇದು ಬಾಟಮ್ ಬರುತ್ತೆ ಮೇಡಮ್. ಬಾಟಮಲ್ಲೂ ಅಲ್ಲಿ ಕೆಳಗಡೆ ಎಂಬ್ರಾಯ್ಡ್ರಿ ಬರುತ್ತೆ.
ಎಂಬ್ರಾಯ್ಡ್ರಿ ವರ್ಕ್ ಇದೆ.
ಹಾಂ,
ಇದೆಲ್ಲ ಸ್ಟ್ರೈಟ್ ಕಟ್ ಪ್ಯಾಂಟ್ ಇದೆಯಾ ಸರ್ ಇದೆಲ್ಲ?
ಸ್ಟ್ರೈಟ್ ಕಟ್ ಪ್ಯಾಂಟ್ ಮೇಡಮ್ ಅದು.
ಓಕೆ, ಎಂಬ್ರಾಯ್ಡ್ರಿ ಇದೆ.
ಕೆಳಗಡೆನೂ ಎಂಬ್ರಾಯ್ಡ್ರಿ ಬರುತ್ತೆ.
ಓಕೆ, ದುಪ್ಪಟ್ಟ ಕೂಡ ಇದೆ, ತುಂಬಾ ಗ್ರ್ಯಾಂಡ್ ಆಗಿದೆ.
ದುಪಟ್ಟಾಗೂ ಎಂಬ್ರಾಯ್ಡ್ರಿ ಇದೆ.
ಇದೇನ್ ಪ್ರೈಸ್ ಆಗುತ್ತೆ?
ಇದು 2250 ಆಗುತ್ತೆ ಮೇಡಮ್.
ಓಕೆ, 15% ಡಿಸ್ಕೌಂಟ್ ಸಿಗುತ್ತೆ.
15% ಡಿಸ್ಕೌಂಟ್ ಇದೆ. ಹಾಂ
ಚೆನ್ನಾಗಿದೆ ಇದು ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ ಇದು. ಇದೇನ್ ಮೆಟೀರಿಯಲ್ ಇದೆ?
ಮೇಡಮ್, ಇದು ಸಿಲ್ಕ್ ಮೆಟೀರಿಯಲ್ ಬರುತ್ತೆ ಮೇಡಮ್.
ಸಿಲ್ಕ್ ಮೆಟೀರಿಯಲ್.
ಇದು ಕೋಲ್ಕತ್ತಾ ಮೆಟೀರಿಯಲ್ ಬರುತ್ತೆ, ಫುಲ್ ಎಂಬ್ರಾಯ್ಡ್ರಿ ಬರುತ್ತೆ.
ಚಂದೇರಿ ತರ ಇದೆಲ್ಲ ಸ್ವಲ್ಪ ನೋಡೋದಿಕ್ಕೆ.
ಚಂದೇರಿ ಮೆಟೀರಿಯಲ್ ಮೇಡಮ್ ಇದು.
ಓಕೆ, ವಿತ್ ಲೈನಿಂಗ್ ಕೂಡ ಇದೆ, ಸೀಕ್ವೆನ್ಸ್ ವರ್ಕ್ ಇದೆ, ಎಂಬ್ರಾಯ್ಡ್ರಿ ವರ್ಕ್ ಇದೆ.
ಹೌದು ಮೇಡಮ್, ಹೌದು. ಲೈನಿಂಗ್ ಬರುತ್ತೆ. ಹೌದು, ನೆಕ್ ಹತ್ರನೂ ಎಂಬ್ರಾಯ್ಡ್ರಿ ಬರುತ್ತೆ, ಸ್ಲೀವ್ಸ್ ಹತ್ರನೂ ಬರುತ್ತೆ.
ಹೌದು, ಆಮೇಲೆ ಸ್ಲೀವ್ಸ್ ಕೂಡ ವರ್ಕ್ ಇದೆ, ಚೆನ್ನಾಗಿದೆ.
ಇದಕ್ಕೆ ದುಪಟ್ಟ ಬಾಟಮ್ ಇದೆ ಮೇಡಮ್.
ದುಪ್ಪಟ್ಟ ಬರುತ್ತಾ?
ಇದು ದುಪಟ್ಟ, ಇದು ಬಾಟಮ್ ಬರುತ್ತೆ, ಇದು ದುಪಟ್ಟ ಬರುತ್ತೆ.
ಓಕೆ, ಎಂಬ್ರಾಯ್ಡ್ರಿ ಇದೆ, ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ ದುಪ್ಪಟ್ಟ.
ದುಪಟ್ಟಗೂ ಎಂಬ್ರಾಯ್ಡ್ರಿ ಇದೆ. ಮತ್ತೆ ಬಾಟಮ್ಗೆ ಏನೋ ಪಾಕೆಟ್ ಬರುತ್ತೆ ಮೇಡಮ್.
ಹೌದಾ? ಓಕೆ, ಇದೇನ್ ಪ್ರೈಸ್ ಆಗುತ್ತೆ?
ಹಾಂ, 2400 ಆಗುತ್ತೆ ಮೇಡಮ್. 15% ಡಿಸ್ಕೌಂಟ್ ಇದೆ.
ಇದೆಲ್ಲ ಗ್ರ್ಯಾಂಡ್ ಆಗಿದೆ ಪಾರ್ಟಿ ವೇರ್ಗೆ.
ಹೌದು ಮೇಡಮ್, ಹೌದು ಹೌದು, 15% ಡಿಸ್ಕೌಂಟ್ ಇದೆ ಇದರಲ್ಲಿ.
ಓಕೆ.
ಟ್ರಯಲ್ ರೂಮ್ ಇದೆ, ಟ್ರಯಲಲ್ಲೇ ಚೆಕ್ ಮಾಡ್ಬೋದು.
ಹಾ ಓಕೆ. ಸೈಜಸ್ ಎಮ್ ಇಂದ ಎಕ್ಸೆಲ್ ವರ್ಗೂ ಸಿಗುತ್ತಾ? 4 ಸೈಜ್ ಡಬಲ್ ಎಕ್ಸೆಲ್ ವರ್ಗೂ ಸಿಗುತ್ತೆ.
ಎಮ್ಮಿಂದ XXL ಇದೆ.
ಓಕೆ,
ಹಾಂ ಹೌದು.
ಇದು ಕೂಡ ಚೆನ್ನಾಗಿದೆ ಅಲ್ಲ, ಸಿಲ್ಕ್ ಟೈಪ್ ಇದೆ ಅಲ್ಲ, ಟಿಶ್ಯೂ ಟೈಪ್.
ಹಾಂ, ಇದು ಚೆನ್ನಾಗಿದೆ ಮೇಡಮ್. ಇದು ಸಿಲ್ಕ್ ಮೆಟೀರಿಯಲ್. ಹೌದು ಮೇಡಮ್, ಸಿಲ್ಕ್ ಟಿಶ್ಯೂ ಟೈಪ್ ಬರುತ್ತೆ. ಇದು ನೆಕ್ ಹತ್ರ ಎಂಬ್ರಾಯ್ಡ್ರಿ ಬರುತ್ತೆ, ಮತ್ತು ಸ್ಲೀವ್ಸ್ ಹತ್ರನೂ ಎಂಬ್ರಾಯ್ಡ್ರಿ ಬರುತ್ತೆ ಮೇಡಮ್.
ಹಾ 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 ಇದು ಕೂಡ Party wear ಡ್ರೆಸ್ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ.
ಹೌದು, ಫುಲ್ ಪ್ರಿಂಟ್ಸ್ ಬರುತ್ತೆ, ಪ್ರಿಂಟ್ ವಿತ್ ಎಂಬ್ರಾಯ್ಡ್ರಿ ಬರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಬಾಂದಿನಿ ದುಪಟ್ಟ ಬರುತ್ತೆ, ಇದು ಬಾಟಮ್ ಬರುತ್ತೆ ಮೇಡಮ್, ಸಿಲ್ಕ್ ಬಾಟಮ್ ಬರುತ್ತೆ.
ಓಕೆ ಓಕೆ. ಪ್ಯಾಂಟಿಗೆ ಕೂಡ ಇದು ಡಿಸೈನ್ ಎಲ್ಲ ಇದೆ.
ಹಾಂ ಹೌದು ಮೇಡಮ್,
ದುಪ್ಪಟ್ಟ ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ, ನೋಡಿ ಎಷ್ಟು ಗ್ರ್ಯಾಂಡ್ ಇದೆ ದುಪ್ಪಟ್ಟ, ಜರಿ ಬಂದಿದೆ.
ತುಂಬ ಗ್ರ್ಯಾಂಡ್ ಇದೆ ಮೇಡಮ್. ಜರಿ ಎಲ್ಲ ಬರುತ್ತೆ ದುಪಟ್ಟ ಮೇಡಮ್.
2300 ಆಗುತ್ತೆ ಮೇಡಮ್. ಡಿಸ್ಕೌಂಟ್ ಆಗಿ ಡಿಸ್ಕೌಂಟ್ 15% ಡಿಸ್ಕೌಂಟ್ ಇದೆ.
2300 ಆಗುತ್ತೆ. ಓಕೆ ಓಕೆ, ಇದು ತುಂಬ ಗ್ರ್ಯಾಂಡ್ ಇದೆ ಅಲ್ಲ ಡ್ರೆಸ್ಸು, ಸಖತ್ತಾಗಿದೆ ಇದು.
ತುಂಬ ಗ್ರ್ಯಾಂಡ್ ಇದೆ ಮೇಡಮ್, ಚೆನ್ನಾಗಿದೆ, ತುಂಬ ಸೂಪರ್ ಆಗಿದೆ. ಇದು ಸಿಲ್ಕ್ ಮೆಟೀರಿಯಲ್ ಬರುತ್ತೆ, ಫುಲ್ ಎಂಬ್ರಾಯ್ಡ್ರಿ ಬರುತ್ತೆ, ಫುಲ್ ಎಂಬ್ರಾಯ್ಡ್ರಿ ಬರುತ್ತೆ.
ಸಿಲ್ಕಾ? ಫುಲ್ ಎಂಬ್ರಾಯ್ಡ್ ಇದೆ ನೋಡಿ ಇದೆಲ್ಲ,
ಡೀಟೇಲಿಂಗು ಸ್ವಲ್ಪ ಟೈಮ್ ಹಿಡಿಯುತ್ತೆ ಮೇಡಮ್, ಹ್ಯಾಂಡ್ ವರ್ಕ್ ಬರುತ್ತೆ ಪೂರ್ತಿ.
ಹ್ಯಾಂಡ್ ವರ್ಕ್. ಓಕೆ, ಚೆನ್ನಾಗಿದೆ ನೋಡಿ.
ಇದು ಹರಾ ಬ್ರ್ಯಾಂಡ್ದು ಮೇಡಮ್, ಇದು ಹರ್ಹಾ ಬ್ರ್ಯಾಂಡ್ದು.
ಯಾವುದು? ಅರ್ಹ ಬ್ರ್ಯಾಂಡ್.
ಸ್ಲೀವ್ಸ್ ಹತ್ರನೂ ಬರುತ್ತೆ, ಡಿಸೈನ್ಸ್ ಬರುತ್ತೆ.
ಸ್ಲೀವ್ಸ್ ಹತ್ರ ಕೂಡ ವರ್ಕ್ ಇದೆ ಇದೆಲ್ಲ ನೋಡಿ, ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್.
ಅನಾರ್ಕಲಿನ ಇದೆಲ್ಲ?
ಅನಾರ್ಕಲಿ ಬರುತ್ತೆ ಮೇಡಮ್. ದುಪಟ್ಟ ಟಿಶ್ಯೂ ಬರುತ್ತೆ, ದುಪಟ್ಟಾಗೂ ಫುಲ್ ಹ್ಯಾಂಡ್ ವರ್ಕ್ ಬರುತ್ತೆ, ಲೇಸ್ ವರ್ಕ್ ಬರುತ್ತೆ, ಮತ್ತೆ ಟಸಲ್ಸ್ ಇದೆ.
ಟಿಶ್ಯೂ ದುಪ್ಪಟ್ಟ. ತುಂಬಾ ಗ್ರ್ಯಾಂಡ್ ಇದೆ. ಓಕೆ, ಟಾಸಲ್ಸ್ ಕೂಡ ಕೊಟ್ಟಿದ್ದೀರಾ. ಓಕೆ, ತುಂಬಾ ಚೆನ್ನಾಗಿದೆ.
ಇದು ಬಾಟಮ್ ಮೇಡಮ್, ಇದು
ಬಾಟಮ್ ಇದೆ, ಬಾಟಮ್ ಕೂಡ ಸ್ಟ್ರೈಟ್ ಕಟ್ ಇದೆ. Party wear ಡ್ರೆಸ್ಸಸ್ ಎಲ್ಲ ಇದು ತುಂಬಾ ಚೆನ್ನಾಗಿದೆ.
Party wear ಮೇಡಮ್. ಹೌದು,
ಓಕೆ, ಏನ್ ಪ್ರೈಸ್ ಆಗುತ್ತೆ ಇದು?
2900 ಆಗುತ್ತೆ ಮೇಡಮ್, 15% ಡಿಸ್ಕೌಂಟ್ ಇದೆ.
2900, 15% ಡಿಸ್ಕೌಂಟ್ ಇದೆ.
ಹಾಂ
ಓಕೆ,
ಮೇಡಮ್, ಇದು ಆಫೀಸ್ ವೇರ್ಗೆ ಎಲ್ಲ ಆಗುತ್ತೆ. ಇಕ್ಕತ್ ಪ್ಯಾಟರ್ನ್ಸ್ ಬರುತ್ತೆ ಮೇಡಮ್. ಇದು ವಿ ನೆಕ್ ಬರುತ್ತೆ.
ಚೆನ್ನಾಗಿದೆಲ್ಲ ಪ್ರಿಂಟು,
ಹೌದು ಮೇಡಮ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಇದಕ್ಕೆ.
ಹಾಂ, ವಿ ನೆಕ್ ಬರುತ್ತೆ, ಗೋಲ್ಡ್ ಪ್ರಿಂಟ್ಸ್ ಇದೆ, ಮತ್ತು ಕಾಟನ್ ಬ್ಲೆಂಡೆಡ್ ಇದು.
ಮಸ್ಟರ್ಡ್ಗೆ ಮೆರೂನು. ಹಾ
ರಫ್ ಯೂಸ್ ಮಾಡಿ ಏನೂ ಆಗಲ್ಲ.
ಹಾ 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 ದುಪ್ಪಟ್ಟ ಗ್ರ್ಯಾಂಡ್ ಇದೆಲ್ಲ, ಚೆನ್ನಾಗಿದೆ.
ಇದು ದುಪಟ್ಟ ಬರುತ್ತೆ, ದುಪಟ್ಟ ಗ್ರ್ಯಾಂಡ್ ಬರುತ್ತೆ ಮೇಡಮ್, ಎಂಬ್ರಾಯ್ಡ್ರಿ ಬರುತ್ತೆ.
ಎಷ್ಟು ಗ್ರ್ಯಾಂಡ್ ಇದೆ ದುಪ್ಪಟ್ಟ ಎಲ್ಲ.
ಹಾಂ ಹೌದು ಮೇಡಮ್,
ಇದು Party wear ಕೂಡ ಮಾಡ್ಕೋಬಹುದು, ಚೆನ್ನಾಗಿದೆ ಆಗತ್ತೆ.
Party wear ಆಗುತ್ತೆ ಮೇಡಮ್.
ತುಂಬಾ ಗ್ರ್ಯಾಂಡ್ ಇದೆ ನೋಡಿ. ಸೀಕ್ವೆನ್ಸ್ ವರ್ಕ್ ಇದೆ ಎಲ್ಲ, ಎಂಬ್ರಾಯ್ಡ್ರಿ ವರ್ಕ್ ಇದೆ.
ಹೌದು ಮೇಡಮ್, ಸೀಕ್ವೆನ್ಸ್ ವರ್ಕ್ ಬರುತ್ತೆ. ಹೌದು ಮೇಡಮ್, ಹೌದು.
ಏನ್ ಪ್ರೈಸ್ ಆಗುತ್ತೆ ಇದು?
1200 ಆಗುತ್ತೆ ಮೇಡಮ್, ಡಿಸ್ಕೌಂಟ್ ಹೋಗಿ 15% ಡಿಸ್ಕೌಂಟ್ ಇದೆ.
ಡಿಸ್ಕೌಂಟ್ ಹೋಗುತ್ತೆ.
ಹಾಂ,
ಚೆನ್ನಾಗಿದೆ. ಇದು ತುಂಬಾ ಚೆನ್ನಾಗಿದೆ ಅಲ್ಲ ಪ್ಯಾಟ್ರನ್,
ತುಂಬ ಚೆನ್ನಾಗಿದೆ ಮೇಡಮ್. ಇಕ್ಕ ಡಿಸೈನ್ಸ್ ಬರುತ್ತೆ, ವಿ ನೆಕ್ ಪ್ಯಾಟರ್ನ್ ಬರುತ್ತೆ, ಇದು ಕಾಟನ್ ಬ್ಲೆಂಡೆಡ್, ಇದು ತುಂಬ ಚೆನ್ನಾಗಿದೆ.
ಇಕ್ಕಟ್ ಡಿಸೈನ್. ಓಕೆ,
ಆಫೀಸ್ ವೇರ್ಗೆ, Party wear ಗೆ ಎಲ್ಲ ಅದಕ್ಕೆ ಆಗುತ್ತೆ.
ದುಪ್ಪಟ್ಟ ಕೂಡ ತುಂಬಾ ಚೆನ್ನಾಗಿದೆ, ಎಂಬ್ರಾಯ್ಡ್ರಿ ವರ್ಕ್ ಇದೆ.
ದುಪಟ್ಟ ಗ್ರ್ಯಾಂಡ್ ಬರುತ್ತೆ, ದುಪಟ್ಟ ಫುಲ್ಲು ಎಂಬ್ರಾಯ್ಡ್ರಿ ಬರುತ್ತೆ ಮೇಡಮ್, ಸೀಕ್ವೆನ್ಸ್ ವರ್ಕ್ ಬರುತ್ತೆ, ಬಾಟಮು ಸ್ಟ್ರೈಟ್ ಕಟ್ ಬರುತ್ತೆ ಮೇಡಮ್.
ನೋಡಿ ಎಷ್ಟು ಚೆನ್ನಾಗಿದೆ. ಸ್ಟ್ರೈಟ್ ಕಟ್ ಪ್ಯಾಂಟ್ಸ್ ಇದೆ.
ಹಾಂ,
ಓಕೆ, ಏನ್ ಪ್ರೈಸ್ ಆಗುತ್ತೆ ಹೇಳಿದ್ರಿ?
1160 ಆಗುತ್ತೆ ಮೇಡಮ್, 15% ಡಿಸ್ಕೌಂಟ್ ಇದೆ.
1160. ಓಕೆ, ಇದ್ರಲ್ಲಿ ಬೇರೆ ಕಲರ್ಸ್ ಏನಾದ್ರು ಸಿಗುತ್ತಾ?
ಬೇರೆ ಬೇರೆ ಪ್ಯಾಟರ್ನ್ಸ್ ಬರುತ್ತೆ ಮೇಡಮ್.
ಬೇರೆ ಪ್ಯಾಟರ್ನ್ ಸಿಗುತ್ತೆ. ಡಿಸೈನ್ ತುಂಬಾ ಚೆನ್ನಾಗಿದೆ ಇದು.
ಎಲ್ಲ ಅದೇ ಸೀಕ್ವೆನ್ಸ್ ವರ್ಕ್ ಬರುತ್ತೆ, ಎಲ್ಲ ಅದೇ ಪ್ಯಾಟರ್ನ್ಸ್ ಬರುತ್ತೆ, ವಿ ನೆಕ್ ಬರುತ್ತೆ.
ಓಕೆ,
ಇದರಲ್ಲಿ 3 ಪೀಸ್ ಇದೆ, 2 ಪೀಸ್ ಎರಡು ಇದೆ ಮೇಡಮ್, ಎರಡು ಸಿಗುತ್ತೆ
ಎರಡು ಸಿಗುತ್ತಾ? ಓಕೆ ಓಕೆ, ಇದೆಲ್ಲ ಏನ್ ಮೆಟೀರಿಯಲ್?
ಮ್ಯಾಮ್. ಇದು ರಾ ಸಿಲ್ಕ್ ಬರುತ್ತೆ ಮೇಡಮ್. ಇದು Full ಬುಟ್ಟಾಸ್ ಬರುತ್ತೆ, ಫುಲ್ಲು ಇದು ಮಿರರ್ ವರ್ಕ್ ಬರುತ್ತೆ, ಸೀಕ್ವೆನ್ಸ್ ವರ್ಕ್ ಬರುತ್ತೆ.
Raw silk. ಸೀಕ್ವೆನ್ಸ್ ವರ್ಕ್ ಇದೆ.
ಮತ್ತೆ ಬಟನ್ಸು ಅದು ಸುಮ್ಮನೆ ಶೋ ಇರೋದು, ಅದು ಫುಲ್ ಸ್ಟಿಚ್ ಆಗಿದೆ ಮೇಡಮ್.
ಓಕೆ, ಸ್ಲೀವ್ಸ್ ತೋರಿಸಿ. ಗ್ರ್ಯಾಂಡ್ ಇದೆಲ್ಲ,
ಸ್ಲೀವ್ಸ್ಗೇನು ಗ್ರ್ಯಾಂಡ್ ಇದೆ, ಸ್ಲೀವ್ಸ್ ಅಲ್ಲೂ ಎಂಬ್ರಾಯ್ಡ್ರಿ ಬರುತ್ತೆ, ದುಪಟ್ಟಾಗೂ ಎಂಬ್ರಾಯ್ಡ್ರಿ ಬರುತ್ತೆ, ದುಪಟ್ಟಾಗೆ ಎಂಬ್ರಾಯ್ಡ್ರಿ ಬರುತ್ತೆ.
ಎಂಬ್ರಾಯ್ಡ್ರಿ ವರ್ಕ್ ಇದೆ. ಹಾ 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 ಕಾಂಟ್ರಾಸ್ಟ್ ಬಂದಿದೆಯಾ ಇದು?
ಕಾಂಟ್ರಾಸ್ಟ್ ಇದೆ madam.
Okay ಓಕೆ, ಏನ್ ಪ್ರೈಸ್ ಆಗುತ್ತೆ ಇದೆಲ್ಲ?
Bottom straight cut ಬರುತ್ತೆ.
ಇದೆಲ್ಲ ಫ್ರೀ ಸೈಜ್ ಇದೆ ಅನ್ಸುತ್ತಲ್ಲ?
ಇದು 3XL madam. ಇದು ಮೀಡಿಯಮ್ ಇಂದ 3XL ಇದೆ, ನಿಮಗೆ ದೊಡ್ಡ ಸೈಜ್ ತೋರಿಸ್ತಾ ಇದೆ.
3XL. ಓ ಓಕೆ,
ಇದು ನಿಮಗೆ 1700 ಆಗುತ್ತೆ ಮೇಡಮ್, 15% ಡಿಸ್ಕೌಂಟ್ ಇದೆ.
ಹಾ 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 15% ಡಿಸ್ಕೌಂಟ್ ಇದೆ.
ಹಾಂ
ಓಕೆ, ಕಾಂಟ್ರಾಸ್ಟ್ ದುಪ್ಪಟ್ಟ ಬಂದಿದೆಯಲ್ಲ ಇದಕ್ಕೆಲ್ಲ?
ಹಾಂ ಇದೆ ಮೇಡಮ್.
ಓಕೆ,
ಇದರಲ್ಲಿ ಕಲರ್ಸು ಇದೆ ಮೇಡಮ್.
ಇದು ಪ್ಯಾಂಟ್ ಬರುತ್ತಾ ಇದು ಈ ಕಲರು?
ಹೌದು ಮೇಡಮ್, ಹೌದು ಹೌದು, ಸ್ಟ್ರೈಟ್ ಕಟ್ ಪ್ಯಾಂಟ್ ಬರುತ್ತೆ.
ಓಕೆ, ಸ್ಟ್ರೈಟ್ ಕಟ್ ಪ್ಯಾಂಟ್ ಬರುತ್ತೆ.
ಹಾಂ
ಸೇಮ್ ಪ್ಯಾಟರ್ನ್ ಅಲ್ಲಿ 3 ಕಲರ್ ಇದೆಯಾ?
ಹಾಂ, 3 ಕಲರ್ಸ್ ಇದೆ,
ಓಕೆ, ಬ್ರಿಕ್ ರೆಡ್ ಇದೆ, ಪರ್ಪಲ್ ಇದೆ, ಪರ್ಪಲ್ ಇದೆ.
ಮತ್ತು ಪರ್ಪಲ್ ಇದೆ.
ಓಕೆ,
ಅದು ಕಂಪ್ನಿದು ಬರುತ್ತೆ ಮೇಡಮ್. ಇದು ಪಾರ್ಟಿ ವೇರ್ಗೆ ಎಲ್ಲ ಆಗುತ್ತೆ.
ಹಾಂ, ಇದು ಕೂಡ ಬ್ರ್ಯಾಂಡೆಡ್.
ಬ್ರ್ಯಾಂಡೆಡ್ ಮೇಡಮ್ ಇದು.
ಹಾಂ ಹಾಂ
ಪಾರ್ಟಿ ವೇರ್ಗೆ ಆಗುತ್ತೆ ಮತ್ತು ಆಫೀಸ್ ವೇರ್ಗೆ ಎಲ್ಲ ಆಗುತ್ತೆ.
ಹ್ಞೂ
ಫುಲ್ ಎಂಬ್ರಾಯ್ಡ್ರಿ ಬರುತ್ತೆ ಮೇಡಮ್.
ಫುಲ್ ಎಂಬ್ರಾಯ್ಡ್ರಿ ಇದೆಲ್ಲ ಚೆನ್ನಾಗಿದೆ. ಅದು ಕೂಡ ಗ್ರ್ಯಾಂಡ್ ಇದೆ ಡ್ರೆಸ್ಸು.
ಹಾಂ, ಸ್ಲೀವ್ಸ್ ಹತ್ರ ಬರುತ್ತೆ, ನೆಕ್ ಡಿಸೈನ್ ಬರುತ್ತೆ, ಆಲ್ ಓವರ್ ಬಾಡಿ ಬುಟ್ಟ ಬರುತ್ತೆ.
ಹ್ಞೂ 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 ಬಾದಾಮ್ ಕಲರ್ ಇದು ಚೆನ್ನಾಗಿದೆ.
ಹೌದಾ ಮೇಡಮ್. ಇದಕ್ಕೆ ಶಿಫಾನ್ ವೇಲ್ ಬರುತ್ತೆ ಮೇಡಮ್.
ಶಿಫಾನ್ ದುಪ್ಪಟ್ಟ ಬರುತ್ತೆ, ಲೇಸ್ ವಿತ್ ಲೇಸ್ ವರ್ಕ್ ಇದೆ.
ಮತ್ತು ವಿತ್ ಲೇಸ್ ಬರುತ್ತೆ ಮೇಡಮ್. ಇದು ಬಾಟಮ್ ಇದೆ.
ಹ್ಞೂ ಹ್ಞೂ ಬಾಟಮ್ ಇದೆ. ಓಕೆ, ಗ್ರ್ಯಾಂಡ್ ಇದೆ. ಏನು ಪ್ರೈಸ್ ಆಗುತ್ತೆ?
3000 ಬರುತ್ತೆ ಮೇಡಮ್.
3000 ಆಗುತ್ತೆ. ಓಕೆ, ಓ ಓಕೆ.
15% ಡಿಸ್ಕೌಂಟ್ ಆಗುತ್ತೆ ಮೇಡಮ್. ಇದು ಕಾಟನ್ ಬ್ಲೆಂಡೆಡ್ ಬರುತ್ತೆ madam. Full all over body print ಬರುತ್ತೆ, ಗೋಲ್ಡ್ ಪ್ರಿಂಟ್ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ
ಇದು ಆಫೀಸ್ ವೇರ್ಗೆ ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ ಗ್ರ್ಯಾಂಡ್ ಬರುತ್ತೆ.
ದುಪಟ್ಟ ಗ್ರ್ಯಾಂಡ್ ಬರುತ್ತೆ. ದುಪಟ್ಟ ಫುಲ್ಲು ಇದು ಬರುತ್ತೆ ಮೇಡಮ್, ಥ್ರೆಡ್ ವರ್ಕ್ ಬರುತ್ತೆ, ವರ್ಕ್ ಬರುತ್ತೆ.
ವರ್ಕ್ ಇದೆಲ್ಲ, ಹಾಂ, ಥ್ರೆಡ್ ವರ್ಕ್ ಇದೆ, ಚೆನ್ನಾಗಿದೆ. ಇದೆಲ್ಲ ಏನು ಕಲರ್ ಮಾಡಿರೋದಾ, ಪೇಂಟಿಂಗ್ ಇದೆಲ್ಲ, ವೀವಿಂಗ್ ಪೇಂಟಿಂಗ್ ಇದೆಲ್ಲ, ಪ್ರಿಂಟ್ ಏನೇನಾ?
ಮತ್ತು ಬಾಟಮ್ ಬರುತ್ತೆ. ಕಲರ್ ಅದು ಪ್ರಿಂಟ್ ಮೇಡಮ್, ಅದು ಪ್ರಿಂಟ್ ಮಾಡಿರೋದು, ವೀವಿಂಗಲ್ಲಿ ಬರಲ್ಲ, ಪ್ರಿಂಟ್ ಬರುತ್ತೆ, ಗೋಲ್ಡ್ ಪ್ರಿಂಟ್ ಬರುತ್ತೆ.
ಹಾಂ ಹಾಂ, ಕಲರ್ ತುಂಬ ಚೆನ್ನಾಗಿದೆ ಅಲ್ಲ ಕಾಂಬಿನೇಷನ್ನು.
ಹಾಂ, ಹೌದು ಮೇಡಮ್. ಮತ್ತು ಬಟನ್ಸ್ ಬರುತ್ತೆ, ಮೆಟಲ್ ಬಟನ್ಸ್ ಬರುತ್ತೆ.
ಹ್ಞೂ, ಇದೆಲ್ಲ ಪ್ರಿಂಟೇ ಇದೆ, metal buttons. Okay, high neck ಇದೆ.
ಹೈನೆಕ್ ಇದೆ ಮೇಡಮ್.
ಹ್ಞೂ, ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಇದೆ ದುಪ್ಪಟ್ಟ.
ದುಪಟ್ಟ ಫುಲ್ ಎಂಬ್ರಾಯ್ಡ್ರಿ ಬರುತ್ತೆ. ಹಾಂ, ಬಾಟಮ್ ಸ್ಟ್ರೈಟ್ ಕಟ್ ಬರುತ್ತೆ ಮೇಡಮ್.
ಓಕೆ, ಇದು ಸ್ಟ್ರೈಟ್ ಕಟ್ ಪ್ಯಾಂಟ್ ಬರುತ್ತಾ? ಸ್ಟ್ರೈಟ್ ಕಟ್ ಬರುತ್ತೆ. ಓಕೆ,
ಹಾಂ, ಹೌದು ಮೇಡಮ್.
ಏನು ಪ್ರೈಸ್ ಆಗುತ್ತೆ ಇದು?
ಮೇಡಮ್, ಇದು ವಿತಿನ್ 1500 ಬರುತ್ತೆ ಮೇಡಮ್.
1500 ಒಳಗಡೆ ಬರುತ್ತೆ, ಡಿಸ್ಕೌಂಟ್ ಸಿಗುತ್ತೆ.
ಹಾಂ, ಅದ್ರ 15% ಡಿಸ್ಕೌಂಟ್ ಬರುತ್ತೆ.
ಓಕೆ, ನೆಕ್ಸ್ಟ್
ಹಾಂ ಮೇಡಮ್, ಇದು ಬಾಟಲ್ ಗ್ರೀನ್ ಬರುತ್ತೆ ಮೇಡಮ್. ಫುಲ್ ಪ್ರಿಂಟ್ಸ್ ಬರುತ್ತೆ, ಮತ್ತು ಸೀಕ್ವೆನ್ಸ್ ವರ್ಕ್ ಬರುತ್ತೆ, ಫುಲ್ ಲೇಸ್ ಪ್ರಿಂಟ್ ಬರುತ್ತೆ.
ತುಂಬ ಚೆನ್ನಾಗಿದೆ ಅಲ್ಲ, ಗ್ರ್ಯಾಂಡ್ ಇದೆ ಡ್ರೆಸ್ಸು. ಹ್ಞೂ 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 Party wear, ಸ್ಲೀವ್ಸ್ ಬೇರೆ ಥರ ಇದೆಲ್ಲ ಡಿಸೈನ್ ಎಲ್ಲ,
Party wear ಆಗುತ್ತೆ ಮೇಡಮ್. neck ಹತ್ರ ಡಿಸೈನ್ ಬರುತ್ತೆ. ಹೌದು ಮೇಡಮ್, ನೆಕ್ ಹತ್ರ ಫುಲ್ ಸೀಕ್ವೆನ್ಸ್ ವರ್ಕ್ ಬರುತ್ತೆ.
Sequence work. Okay.
ಮತ್ತು ದುಪಟ್ಟ ಇದೆ, ಬಾಟಮ್ ಇದೆ ಮೇಡಮ್.
ಹಾಂ,
ಫುಲ್ ಬಾಟಲ್ ಗ್ರೀನ್ ಬರುತ್ತೆ, ಪಾಕೆಟ್ ಬರುತ್ತೆ ಮೇಡಮ್.
ಬಾಟಲ್ ಗ್ರೀನ್. ಓಕೆ, ವಿತ್ ಪ್ಯಾಕೆಟ್ಸಾ?
ಹಾಂ, ಸ್ಟ್ರೈಟ್ ಕಟ್ ಪ್ಯಾಂಟ್ಸ್ ಮೇಡಮ್ ಇದು.
ಇದೆಲ್ಲ ಸ್ಟ್ರೈಟ್ ಕಟ್ ಪ್ಯಾಂಟ್ಸ್ ಇದೆ. ಹಾಂ, ದುಪ್ಪಟ್ಟನಲ್ಲಿ ಸೀಕ್ವೆನ್ಸ್ ವರ್ಕ್ ಇದೆ.
ದುಪಟ್ಟ ಫುಲ್ ಸೀಕ್ವೆನ್ಸ್ ಬರುತ್ತೆ, ಕಾಂಟ್ರಾಸ್ಟ್ ಬರುತ್ತೆ.
ಹಾಂ, ಓಕೆ,
ಮತ್ತು ಗ್ರೀನ್ ಕಲರು ಇದು ಬಾಟಮು, ಇದು ಬಾರ್ಡರ್ ಬರುತ್ತೆ ಮೇಡಮ್.
ಸೇಮ್ ಡಿಸೈನ್ ಕೊಟ್ಟಿದಾರಲ್ಲ. ಓಕೆ ಓಕೆ.
ಸೀಕ್ವೆನ್ಸ್ ವರ್ಕ್ ಬರುತ್ತೆ, ಎಂಬ್ರಾಯ್ಡ್ರಿ ಬರುತ್ತೆ
ಹ್ಞೂ, ಏನು ಪ್ರೈಸ್ ಆಗುತ್ತೆ ಇದು?
ಮೇಡಮ್. ಇದು 2700 ಆಗುತ್ತೆ, 15% ಡಿಸ್ಕೌಂಟ್ ಇದೆ
ಓಕೆ ಸರ್, ಇದೆಲ್ಲ ಏನು ಮೆಟೀರಿಯಲ್ ಇದೆ?
ಮೇಡಮ್. ಇದು ಎಲ್ಲ ಕಾಟನ್ ಪ್ರಿಂಟೆಡ್ ಬರುತ್ತೆ madam.
Cotton.
Full sequence work ಬರುತ್ತೆ, ಎಂಬ್ರಾಯ್ಡ್ರಿ ಬರುತ್ತೆ, ಪ್ರಿಂಟ್ ಬರುತ್ತೆ.
ಓಕೆ, ಹಾಂ, ನೋಡಿ ಎಲ್ಲ ಮಣಿ ಬೀಡ್ಸ್ ಇದೆಲ್ಲ ಚೆನ್ನಾಗಿದೆ.
ನೆಕ್ ಹತ್ರನೂ ಸೀಕ್ವೆನ್ಸ್ ವರ್ಕ್ ಬರುತ್ತೆ. ಇದು ಲೇಸ್ ವರ್ಕ್ ಬರುತ್ತೆ ಮೇಡಮ್.
ಹಾಂ,
ಹಾಂ, ಹೌದು ಮೇಡಮ್. ಇದು ಸ್ಲೀವ್ಸ್ ಹತ್ರ ಇದು ಲೇಸ್ ಬರುತ್ತೆ.
ಲೇಸ್ ಬರುತ್ತೆ. ಓಕೆ, ಇದೆಲ್ಲ ಬರೀ ಟಾಪ್ ಸಿಂಗಲ್ ಪೀಸ್ ಇದೆ ಇದೆಲ್ಲ.
ಬರೀ ಟಾಪ್ ಮೇಡಮ್ ಇದು. ಹಾಂ, ಹೌದು ಮೇಡಮ್.
ಓಕೆ, ವಿತ್ ಲೈನಿಂಗ್ ಇದೆ ಅನ್ಸುತ್ತಲ್ಲ?
ವಿತ್ ಲೈನಿಂಗ್ ಬರುತ್ತೆ ಮೇಡಮ್.
ಇದೆಲ್ಲ ಏನು ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಇದು 995 ಮೇಡಮ್. ಇದು 15% ಡಿಸ್ಕೌಂಟ್ ಇದೆ.
995, 15% ಡಿಸ್ಕೌಂಟ್ ಆಗುತ್ತೆ.
ಹೌದು ಮೇಡಮ್, ಹೌದು
ಓಕೆ, ಇದ್ರಲ್ಲಿ ತುಂಬಾ ಪ್ರಿಂಟ್ಸ್ ಕಲರ್ಸ್ ಎಲ್ಲ ಇದೆಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಎಲ್ಲ ಪ್ರಿಂಟನ್ನು ನೋಡಿ.
ಹೌದು ಮೇಡಮ್.
ಅದು ತುಂಬಾ ಚೆನ್ನಾಗಿದೆ ಕಲರ್.
ಇದು ಚೆನ್ನಾಗಿದೆ ಮೇಡಮ್.
ಹಾ, ಗೋಲ್ಡ್ ಪ್ರಿಂಟ್, ಫೈಲ್ ಪ್ರಿಂಟ್ ಇದೆಲ್ಲ.
ಇದು ಗೋಲ್ಡ್ ಪ್ರಿಂಟ್ ಬರುತ್ತೆ ಇದು. ಹಾಂ, ಹೌದು ಮೇಡಮ್. ಡೈಲಿ ಯೂಸ್ಗೆ ಆಗುತ್ತೆ, ಆಫೀಸ್ ವೇರ್ಗೆ ಎಲ್ಲ ಆಗುತ್ತೆ.
ಹ್ಮ್ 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 ಇದೆಲ್ಲ ದೊಡ್ಡ ಸೈಜ್ ಇದೆ ಅಲ್ಲ?
ದೊಡ್ಡ ಸೈಜ್ ಮೇಡಮ್. 3XL ಇಂದ 6XL ವರೆಗೂ ಇದೆ ಮೇಡಮ್.
ಹಾ, ಓಕೆ. ಎಮ್ಮಿಂದನೂ ಸಿಗುತ್ತಾ ಇದರಲ್ಲಿ? Same.
ಇದು ಎಮ್ ಇಂದ 2XL ಒಂದೇ ಕಲರ್ಸ್ ಬರುತ್ತೆ.
Okay
3XL ಇಂದ 6XL ಬೇರೆ ಪ್ರಿಂಟ್ಸ್ ಎಲ್ಲ ಚೇಂಜ್ ಆಗುತ್ತೆ madam.
okay okay okay. Next
ನೆಕ್ಸ್ಟ್ ಇದನ್ನು ಗೋಲ್ಡ್ ಪ್ರಿಂಟ್ ಮೇಡಮ್ ಇದನ್ನು.
ಗೋಲ್ಡ್ ಪ್ರಿಂಟ್ ಇದನ್ನು ಕೂಡ ಚೆನ್ನಾಗಿದೆ. ಇದನ್ನು ಕಲರ್ ಚೆನ್ನಾಗಿದೆ. ಇದು ಪೇಸ್ಟಲ್ ಕಲರ್ ಇದೆ, ಡಿಸೈನ್ ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ಬ್ಲೂ ಪೇಸ್ಟಲ್ ಕಲರ್ಸ್ ಬರುತ್ತೆ, ಬ್ಲೂ ಕಲರ್ ಬರುತ್ತೆ, ಗೋಲ್ಡ್ ಪ್ರಿಂಟ್ಸ್ ಇದೆ.
ಹಾಂ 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 ಓಕೆ, ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ ಇದೆಲ್ಲ.
ಆಫೀಸ್ ವೇರ್ಗೆ ಎಲ್ಲ ಆಗುತ್ತೆ. ಇದು ಚೆನ್ನಾಗಿದೆ, ಡೈಲಿ ವೇರ್ಗೆ ಚೆನ್ನಾಗಿದೆ ಮೇಡಮ್.
ಅದು ಓಪನ್ ಮಾಡಿದ್ದು ಕಲರ್ಸ್, ಮಲ್ಟಿ ಕಲರ್ಸ್ ಇದೆಯಲ್ಲ, ಚೆನ್ನಾಗಿದೆ.
ಹೌದು ಮೇಡಮ್, ಇದು ಮಲ್ಟಿ ಕಲರ್ ಇದೆ, ಆಫೀಸ್ ವೇರ್ಗೆ ಎಲ್ಲ ಆಗುತ್ತೆ.
ಎಷ್ಟು ಗ್ರ್ಯಾಂಡ್ ಇದೆ ನೋಡಿ ಈ ಡ್ರೆಸ್, ತುಂಬಾ ಚೆನ್ನಾಗಿದೆ. ಹಾಂ ಹಾಂ 445 ಇದೆಲ್ಲ.
445 ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಹೌದು ಮೇಡಮ್.
ಅದರಲ್ಲಿ 15% ಡಿಸ್ಕೌಂಟ್ ಆಗುತ್ತೆ.
ಹಾಂ, 524 ಇದೆ, 15% ಡಿಸ್ಕೌಂಟ್ ಹೋಗಿ 445 ಆಗುತ್ತೆ.
ಹಾಂ ಓಕೆ ಓಕೆ, ಚೆನ್ನಾಗಿದೆ. ಇದಕ್ಕೆ ಯಾವ ಬಾಟಮ್ ಕೂಡ ಹಾಕೋಬೋದಲ್ಲ, ಎಷ್ಟು ಯಾವ ಎಲ್ಲ ಕಲರ್ ಮ್ಯಾಚ್ ಆಗುತ್ತೆ ಇದಕ್ಕೆ ಆಲ್ಮೋಸ್ಟ್.
ಎಲ್ಲ ಆಗುತ್ತೆ ಮೇಡಮ್. ಹೌದು ಮೇಡಮ್.
ಹಾಂ
ಇದನ್ನು ಮಲ್ಟಿ ಕಲರು ಪ್ರಿಂಟ್ಸ್ ಬೇರೆ, ಲೀಫ್ ಪ್ರಿಂಟ್ಸ್ ಬರುತ್ತೆ, ಗೋಲ್ಡ್ ಪ್ರಿಂಟ್ ಇದೆ.
ಹಾಂ, ಪ್ರಿಂಟ್ ಬೇರೆ ಇದೆ, ಇದು ಕೂಡ ಚೆನ್ನಾಗಿದೆ. ಹ್ಞೂ ಹ್ಞೂ ಓಕೆ, 3XL ಇದು.
ಮತ್ತು 3XL ಇದು. 3XL ಇಂದ 6XL ವರೆಗೂ ಸಿಗುತ್ತೆ ಮೇಡಮ್.
ಇವಾಗ ಇದ್ರಲ್ಲಿ ಎಲ್ಲಿ ಬೇಕು ಅಂದ್ರೆ ಸಿಗೋಲ್ಲ, ಸಿಗುತ್ತಾ?
ಎಲ್ಲಿ ಎಲ್ಲಿ ಇದೇ ಪ್ರಿಂಟಲ್ಲಿ ಇಲ್ಲ ಮೇಡಮ್, ಬೇರೆ ಬೇರೆ ಪ್ರಿಂಟ್ಸ್ ಬರುತ್ತೆ.
ಬೇರೆ ಪ್ರಿಂಟಲ್ಲಿ ಸಿಗುತ್ತೆ. ಓಕೆ, ಹಾಂ ಓಕೆ, ಎಲ್ಲ ಕಲರ್ ಪ್ರಿಂಟು ತುಂಬ ಚೆನ್ನಾಗಿದೆ.
ಹಾಂ ಹೌದು ಮೇಡಮ್. ಪ್ಯಾಂಟು ಸಿಗುತ್ತೆ ಮೇಡಮ್, ಸಪ್ರೇಟಾಗಿ ಸ್ಟ್ರೆಚ್ ಪ್ಯಾಂಟ್ಸು ಸಿಗುತ್ತೆ.
ಏನೇನು ಸ್ಟ್ರೆಚ್ ಪ್ಯಾಂಟ್ ಸಿಗುತ್ತೆ ಅಂದ್ರೆ ಲೆಗಿನ್ಸ್ ಸಿಗುತ್ತೆ.
ಹಾಂ ಸಿಗುತ್ತೆ. ಲೆಗಿನ್ಸ್ ಅಲ್ಲ ಮೇಡಮ್, ಸ್ಟ್ರೆಚ್ ಪ್ಯಾಂಟ್ಸು ಕಾಟನ್ ಬರುತ್ತೆ, ಲೈಕ್ರಾ ಮಿಕ್ಸ್ ಇರುತ್ತೆ.
ಹಾಂ ಹಾಂ ಓಕೆ ಓಕೆ,
ಅದು 3XL XL ಇಂದ 5XL ವರೆಗೂ ಸಿಗುತ್ತೆ.
ಸಿಗುತ್ತೆ. Okay okay, ಅಂದ್ರೆ ಮ್ಯಾಚಿಂಗ್ ನಿಮ್ಮ ಹತ್ರನೇ ಸಿಕ್ಬಿಡುತ್ತೆ.
3XL, 3XL, 5XL odd ಸೈಜಲ್ಲಿ ಬರುತ್ತೆ, ಸಿಗುತ್ತೆ ಮೇಡಮ್.
ಹಾಂ ಓಕೆ, ಪ್ಲಾಜೋ ಪ್ಯಾಂಟ್ ಸಿಗುತ್ತೆ, ಸ್ಟ್ರೈಟ್ ಕಟ್ ಸಿಗುತ್ತೆ, ಲೆಗಿನ್ಸ್ ಸಿಗುತ್ತೆ,
ಸಪ್ರೇಟ್ ಪ್ಯಾಂಟ್ ಸಿಗುತ್ತೆ. ಇದೂ ಅಷ್ಟೇ, palazzo pants, straight cuts, straight cut pant ಎಲ್ಲ ಇದೆ ಮೇಡಮ್.
ಎಲ್ಲ ಸಿಗುತ್ತೆ. ಓಕೆ, ಎಲ್ಲ ಚೆನ್ನಾಗಿದೆ.
ಹಾಂ, ಇದು ರಾಯಲ್ ಬ್ಲೂ ಮೇಡಮ್. ಇದು ರಾಯಲ್ ಬ್ಲೂ ಇದೆ, ಮತ್ತು ಗೋಲ್ಡ್ ಪ್ರಿಂಟ್ಸ್ ಇದೆ, ಫ್ಲವರ್ ಪ್ಯಾಟರ್ನ್ ಇದೆ ಮೇಡಮ್.
ಹಾಂ, ಚೆನ್ನಾಗಿದೆ ಇದು. ಓಕೆ, ಇದೆಲ್ಲ ಓವರ್ ಸೈಜ್ ಅಲ್ಲ, ಎಲ್ಲರಿಗೂ ಸ್ವಲ್ಪ ದಪ್ಪ ಇರೋರು ಸಿಂಗಲ್ ಕುರ್ತಿ ಹುಡುಕ್ತೀರಾ, ಈ ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲರಿಗೂ ಸಿಗುತ್ತೆ.
ಇದನ್ನು ಆಫೀಸ್ ವೇರ್ಗೆ ಎಲ್ಲ ಆಗುತ್ತೆ. ಓವರ್ ಸೈಜ್ ಮೇಡಮ್. ಹೌದು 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 ಮೇಡಮ್. ಈ ಪ್ರಿಂಟ್ಸು ಬರೀ 3XL ಇಂದ 6XL ಬರುತ್ತೆ.
6XL ವರೆಗೂ ಬರುತ್ತೆ. ಓಕೆ, ಚಿಕ್ಕ ಸೈಜ್ ಬರಲ್ಲ.
ಈ ಪ್ರಿಂಟ್ಸು ನಿಮಗೆ ಚಿಕ್ಕ ಸೈಜ್ ಬರಲ್ಲ, 2XL ಅಲ್ಲೆಲ್ಲ ಸಿಗಲ್ಲ, ಆ ಥರ ಇದೆ.
ಹಾಂ ಓಕೆ ಓಕೆ, ಹಾಂ, ಜೈಪುರ್ ಕಾಟನ್ ಇದೆಲ್ಲ.
ಇದು ಜೈಪುರ್ ಕಾಟನ್ ಮೇಡಮ್. ಇದು ಪ್ಯೂರ್ ಕಾಟನ್, ಇದಕ್ಕೆ ಲೈನಿಂಗ್ ಮೆಟೀರಿಯಲ್ ಇರಲ್ಲ.
ಹಾಂ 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 ಓಕೆ, ಇದೇನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಜೈಪುರ್ ಕಾಟನ್?
ಇದು ಪ್ಯೂರ್ ಕಾಟನ್ ಮೇಡಮ್. ಇದು 550 ಮೇಡಮ್. ಇದು
550. ಓಕೆ, ಅದು ಓಪನ್ ಮಾಡಿ, ಅದು ಚೆನ್ನಾಗಿದೆ.
690.
ಹಾಂ, ಅದು ಈ ಪ್ರಿಂಟ್ ಕೂಡ ತುಂಬ ಚೆನ್ನಾಗಿದೆ.
ಹೌದು ಮೇಡಮ್, ಇದು ಚೆನ್ನಾಗಿದೆ.
ಹ್ಞೂ
ಇದು ರಾಯಲ್ ಬ್ಲೂ ಮೇಲೆ ಪ್ರಿಂಟ್ಸ್ ಇದೆ, ರೋಸ್ ಪ್ರಿಂಟ್ ಇದೆ, ಮೆಟಾಲಿಕ್ ಬಟನ್ಸ್ ಬರುತ್ತೆ ಮೇಡಮ್.
ಓಕೆ, ಹಾಂ ಚೆನ್ನಾಗಿದೆ ಇದು. Metallic buttons. Okay,
ಹೌದು, straight cut madam, 3XL.
ಹ್ಞೂ ಅದು ಹಾಂ ಅದು ಚೆನ್ನಾಗಿದೆ.
ಇದು ರಾಜಸ್ಥಾನಿ ಪ್ರಿಂಟ್ಸ್ ಬರುತ್ತೆ ಮೇಡಮ್, ಜೈಪುರ್.
ಹಾಂ, ಈ ಪ್ರಿಂಟ್ ತುಂಬ ಚೆನ್ನಾಗಿದೆ ನೋಡಿ, ಡೈಲಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ.
ಇದು ಪ್ಯೂರ್ ಕಾಟನ್.
ಪ್ಯೂರ್ ಕಾಟನ್ ಇದೆ.
ಹೌದು ಮೇಡಮ್, ಹೌದು ಮೇಡಮ್. 4XL ಇದು.
ಏನು ಪ್ರೈಸ್ ಆಗುತ್ತೆ ಇದು?
ಇದು 690 ಆಗುತ್ತೆ ಮೇಡಮ್, 15% ಡಿಸ್ಕೌಂಟ್ ಇದೆ.
690. ಓಕೆ, ಇದು ಕಾಟನ್ ಏನಾ?
ಇಲ್ಲ ಮೇಡಮ್, ಇದು ಕಾಟನ್ ಬ್ಲೆಂಡೆಡ್ ಬರುತ್ತೆ. ಇದು ಫುಲ್ ಪ್ರಿಂಟ್ಸ್ ಬರುತ್ತೆ, ಗೋಲ್ಡ್ ಪ್ರಿಂಟ್ ಇದೆ, ಮತ್ತೆ ಮಿರರ್ ವರ್ಕ್ ಬರುತ್ತೆ ಮೇಡಮ್.
ಹಾಂ ಹಾಂ ಓಕೆ, ಹಾಂ ಹಾಂ ಓಕೆ,
ಇದೆಲ್ಲ ಒರಿಜಿನಲ್ ಮಿರರ್ಸ್, ಇದು ಗ್ಲಾಸ್ ಮಿರರ್ಸ್ ಇದು. ಮತ್ತೆ ಇಲ್ಲಿ ಲೇಸ್ ಬರುತ್ತೆ ಮೇಡಮ್, ಪೈಪಿಂಗ್ ಬರುತ್ತೆ.
ಪೈಪಿಂಗ್ ಬಂದಿದೆಲ್ಲ ಅಲ್ಲಿ. ಓಕೆ, ಚೆನ್ನಾಗಿದೆ.
ಇಷ್ಟೊತ್ತು ನೀವು ಇದು ಟಾಪ್ಸ್ ಎಲ್ಲ ನೋಡಿದ್ರಿ.
ಓಕೆ,
ಈ ಟಾಪ್ಸ್ಗೆ ಇವಾಗ ನಿಮಗೆ ಪ್ಯಾಂಟ್ಸ್ ಬೇಕಾಗತ್ತೆ. ಪ್ಯಾಂಟ್ಸು ಸೆಮಿ ಪಟಿಯಾಲ ಪ್ಯಾಂಟ್ಸ್ ಇದೆ, ಸ್ಟ್ರೆಚ್ ಪ್ಯಾಂಟ್ಸ್ ಇದೆ.
ಹ್ಞೂ ಹ್ಞೂ ಓಕೆ
ಇದು ಗೋ ಕಲರ್ಸ್ ನಲ್ಲಿ ಇದು ಮೆಟಾಲಿಕ್ ಕಲರ್ಸ್ ಮತ್ತೆ ಕಾಟನ್ ಪ್ಯಾಂಟ್ಸ್ ಸಿಗುತ್ತೆ.
ಓಕೆ,
ಇದು ನೋಡಿ, ಇದು ಸೆಮಿ ಪಟಿಯಾಲದು ಸೈಜ್ ತೋರಿಸ್ತೀನಿ ಒಂದು.
ಹ್ಞೂ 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 ಹ್ಞೂ
ಇದು ಈ ತರ ಬರುತ್ತೆ, ವಿತ್ ಲಾಡಿನೂ ಇರುತ್ತೆ, ಲೂಸ್ ಇರುತ್ತೆ, ಆರಾಮಾಗಿರುತ್ತೆ.
ಓಕೆ, ಹಾಂ ಹಾಂ,
ಇದು ನೀವು ಟ್ರಾವೆಲಿಂಗ್, ಹೌದು, ಇದು ಬ್ಯಾಕ್ ಸೈಡ್ ಈ ಸೈಡ್ ಬರುತ್ತೆ.
ಈ ಫೋರ್ಕ್ ಲೆಂತ್ ಎಲ್ಲ ಕರೆಕ್ಟಾಗಿ ಬರುತ್ತಲ್ಲ? ಹಾಂ ಓಕೆ,
ಇದು ಬಂದು ಫ್ರೀ ಸೈಜ್ ನಲ್ಲಿ ಬರುತ್ತೆ.
ಓಕೆ, ಆಗುತ್ತಲ್ಲ ಇದು ಎಮ್ ಇಂದ 5XL ವರ್ಗೂ ಆಗುತ್ತಲ್ಲ, ಇದೆಲ್ಲರಿಗೂ ಆಗುತ್ತೆ.
ಇದ್ರಲ್ಲಿ ಆಗತ್ತೆ, 6XL ವರ್ಗೂ ಆಗತ್ತೆ. ನಾವು 5XL ವರ್ಗೂ ಅಂತ ಹೇಳ್ತೀವಿ ಅಷ್ಟೇ ಇದು.
ಓಕೆ, ನಾಳ ಬಂದಿರೋದ್ರಿಂದ ಆಗತ್ತೆ.
ನಾಳೆ ಇರೋದ್ರಿಂದ ಆರಾಮಾಗಿ ಯೂಸ್ ಮಾಡ್ಬೋದು. ಮತ್ತೆ ವಿತ್ ಟ್ರಯಲ್ನು ಇದೆ.
ಹಾಂ
ಟ್ರಯಲ್ ಬಂದು ನೀವು ಚೆಕ್ ಮಾಡ್ಕೊಂಡು ನೀವು ತಗೋಬಹುದು.
ಹಾಂ
ಇದರಲ್ಲಿ ಕಲರ್ಸ್ ತುಂಬಾ ಕಲರ್ಸ್ ಇರುತ್ತೆ.
ಹಾಂ,
ಇದು ಟ್ರಾವೆಲಿಂಗ್ ಪರ್ಪಸ್ ತುಂಬಾ ತಗೊಳ್ತಾರೆ.
ಹೌದು ಹೌದು, ಇಷ್ಟು ಕಲರ್ಸ್ ಬರುತ್ತಲ್ಲ, ಇನ್ನ ಇದೆ ಕಲರ್ಸ್.
ಟ್ರಾವೆಲಿಂಗ್ ತುಂಬಾ ಇನ್ನ ಇದೆ ಕಲರ್ಸ್ ಇದರಲ್ಲಿ.
ಇವಾಗ ಸದ್ಯಕ್ಕೆ ಇಷ್ಟು ತೋರಿಸ್ತಾ ಇದ್ದೀರಾ.
ಬ್ಲ್ಯಾಕ್, ವೈಟು, ಕ್ರೀಮು, ಇನ್ನ ವೆರೈಟೀಸ್ ತುಂಬಾ ಬರುತ್ತೆ.
ಹಾಂ, ಶಾಪ್ಗೆ ವಿಸಿಟ್ ಮಾಡಿದ್ರೆ ಮತ್ತಷ್ಟು ಕಲರ್ಸ್ ಸಿಗತ್ತೆ.
ಬಾಟ್ಲ್ ಗ್ರೀನ್, ತುಂಬಾ ಕಲರ್ಸ್. ಮತ್ತೆ ಆರ್ಡರ್ಸು ತಗೊಳ್ತೀವಿ. ಇಷ್ಟಿಷ್ಟು ಪೀಸ್ ಬೇಕು ಅಂತಂದ್ರೆ ಆರ್ಡರ್ಸು ತಗೊಳ್ತೀವಿ.
ತಗೊಳ್ತೀರಾ? ಹಾಂ, ಓಕೆ.
ಇದಕ್ಕೆ ನಿಮ್ಗೆ ಈಗ ಟಾಪ್ಸ್ ನೋಡಿದ್ರಲ್ಲ, ಬರೀ ಟಾಪ್ಸ್ ನೋಡಿದ್ರೆ ಅದಕ್ಕೆ ನೀವು ಬೇಕಾದ್ರೆ ಕಾಂಬಿನೇಷನ್ ನೋಡ್ಕೊಂಡು ತಗೋಬಹುದು.
ಹಾಂ ಹಾಂ ಸರ್, ಏನು ಪ್ರೈಸ್ ಆಗುತ್ತೆ ಸರ್ ಇವೆಲ್ಲ?
ಇದಕ್ಕೆ ಇದು ನಿಮ್ಗೆ ನೆಟ್ 260 ಬೀಳುತ್ತೆ, ಡಿಸ್ಕೌಂಟ್ ಎಲ್ಲ ಹೋಗಿ.
260 ಫೈನಲ್ ಆಗಿ 260 ಬೀಳುತ್ತೆ.
ಹೌದು, 306 MRP ಬರುತ್ತೆ.
ಓಕೆ. ಹಾಂ ಹಾಂ,
260 ಫೈನಲ್ ನೆಟ್ ರೇಟ್ ಬೀಳುತ್ತೆ ಅದು.
ಓಕೆ ಸರ್, ಅದೆಲ್ಲ
ಅದೊಂದಿದೆ. ಮತ್ತೆ ಇದು ಬಂದು ಸ್ಟ್ರೆಚ್ ಪ್ಯಾಂಟ್ಸ್ ಇದು.
Stretch pants.
Stretch pants ಇದ್ರಲ್ಲಿ XL, 3XL, 5XL ಅಂತ ಬರುತ್ತೆ, ಮೂರು ಇದೆ.
ಹಾಂ ಹಾಂ ಹಾಂ,
ಇದು ನೋಡಿ, ಈ ತರ ಫುಲ್ ಸ್ಟ್ರೆಚ್ ಆಗುತ್ತೆ ಮೆಟೀರಿಯಲ್, ಪೂರ್ತಿ ಸ್ಟ್ರೆಚ್ ಆಗುತ್ತೆ.
ಸ್ಟ್ರೆಚ್ ಆಗುತ್ತೆ. ಓಕೆ. ಹಾಂ ಹಾಂ, ಓಕೆ.
ಇದು ಬಂದು ನೋಡಿ ಈ ತರ ಬರುತ್ತೆ.
ಹಾಂ, ಓಕೆ ಓಕೆ
ಇದು ಬಂದು XL ಇದೆ ಆಕ್ಚುಲಿ, ಸಾರಿ 3XL ಇದು.
ಓಕೆ. 3XL. ಹಾಂ,
3XLಗೆ XL, 3XL, 2XL, 3XL ಮೂವರೆಗೂ ಆಗ್ಬಿಡುತ್ತೆ ಇದು, ಆರಾಮಾಗಿ ಆಗುತ್ತೆ.
ಮೂರು ಜನಕ್ಕೂ ಆಗುತ್ತೆ, ಮೂರು ಸೈಜಸ್ ಆಗುತ್ತೆ. ಹಾಂ ಹಾಂ, ಓಕೆ.
ಇದ್ರಲ್ಲಿ 5XL ವರೆಗೂ ಸಿಕ್ಕುತ್ತೆ.
ಹಾಂ ಹಾಂ ಹಾಂ,
ನೀವು ಈ ಟಾಪ್ಸ್ಗೆ ಬೇಕಂದ್ರೆ ಬರೀ ಟಾಪ್ಸ್ ಇದೆ, ಇದಿಲ್ಲ ಅಂತಂದ್ರೆ ಇದರಲ್ಲಿ ನಿಮ್ಗೆ ಕಲರ್ಸ್ ಕೊಡ್ತೀವಿ, ಮ್ಯಾಚಿಂಗ್ ಕೊಡ್ತೀವಿ.
ಮ್ಯಾಚಿಗೆ ಹುಡ್ಕೋಬೋದು ನಾವು ಬಂದು. ಓಕೆ. ಹ್ಞೂ
ಇದು ಬಂದು ಆಕ್ಚುಲಿ ಪ್ರೈಸ್ನು ಅಷ್ಟೇ ತುಂಬಾ ರೀಸನಬಲ್ ಬರುತ್ತೆ.
ಹ್ಞೂ ಎಷ್ಟು ಸರ್ ಇದು ಪ್ರೈಸು?
ಇದು 3XL ವರೆಗೂ ನಿಮ್ಗೆ 450 ಬೀಳುತ್ತೆ, ಡಿಸ್ಕೌಂಟ್ ಎಲ್ಲ ಹೋಗಿ ನೆಟ್ ಪ್ರೈಸು.
450. ಓಕೆ
ಇದು 5XLಗೆ 485 ರೂಪಾಯಿ ಬೀಳುತ್ತೆ.
ಓಕೆ ಸರ್, ಇವಾಗ ಇದ್ರಲ್ಲಿ ಎಮ್ ಸೈಜ್ ಬೇಕು ಅಂದ್ರೆ ಸಿಗೋಲ್ಲ,
ಎಮ್ ಸೈಜ್ ಅಂತಂದ್ರೆ ನೀವು XL ತಗೋಬಹುದು, ಎಮ್ ಸೈಜ್ಗೆ ಆಗುತ್ತೆ.
XL ತಗೊಳ್ಬೇಕಾಗತ್ತೆ. ಹಾಂ ಹಾಂ, ಓಕೆ.
ಯಾಕಂದ್ರೆ ಅದು ಒಂದು ಇದು ಎಲಾಸ್ಟಿಕ್ ಇರೋದ್ರಿಂದ ಆರಾಮಾಗಿ ಆಗ್ಬಿಡತ್ತೆ, ಏನ್ ತೊಂದರೆ ಇಲ್ಲ.
ಹಾಂ ಹಾಂ, ಓಕೆ ಓಕೆ. ಹಾಂ, ಇದ್ರಲ್ಲಿ ತುಂಬ ಕಲರ್ ಸಿಗುತ್ತಲ್ಲ?
ಕಲರ್ಸ್ ಇದೆ ಇದರಲ್ಲಿ, ಇದೆಲ್ಲ ಪೂರ್ತಿ ಇದೆ ಕಲರ್ಸ್, ಇನ್ನ ಕಲರ್ಸ್ ಇದೆ ಇದರಲ್ಲಿ, ಸ್ವಲ್ಪ ತೋರಿಸಿದೆ ಇಲ್ಲೇ.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದು ಬಂದು ಇನ್ನೊಂದು ವೆರೈಟಿ ಇದೆ, ಗೋ ಕಲರ್ಸ್ ನಲ್ಲಿನೂ ಇದೆ, ಮೆಟಾಲಿಕ್ ಕಲರ್ಸು ಮತ್ತೆ ಕಾಟನ್ ಎರಡೂನು ಇದೆ ಇದರಲ್ಲಿ, ಎರಡು ವೆರೈಟೀಸ್ ನಲ್ಲಿ ಇದೆ.
ಹಾಂ, ಯಾವ ಮೆಟಾಲಿಕ್ ಕಲರ್ಸ್. ಓಕೆ.
ಇದು 899, 10% ಲೆಸ್ ಆಗುತ್ತೆ.
ಹಾಂ ಹಾಂ, ಓಕೆ. ಹಾಂ, ಓಕೆ ಓಕೆ.
810 ಕೊಡ್ತೀವಿ ನಾವು.
ಅದೊಂದು ಓಪನ್ ಮಾಡ್ತೀರಾ ಮೆಟಾಲಿಕ್ ಕಲರಲ್ಲಿ?
ಯಾವ್ದು ಓಪನ್ ಮಾಡಲಿ?
ಅದು ಸಿಲ್ವರ್ ಕಲರ್ ಮಾಡಿ, ಅದು ಮಾಡಿ ಸರ್, ಚೆನ್ನಾಗಿದೆ ಕಲರ್. ಹಾಂ, ಅದು ಆಲ್ಮೋಸ್ಟ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತಲ್ಲ?
ಆಗತ್ತೆ. ಸ್ಕಿನ್ ಕಲರ್ಸು ಬರುತ್ತೆ.
ಹಾಂ, ಇದು 890ನಾ?
899 ಇದು.
ಹಾಂ,
ಇದು L, XL, 2XL.
ಇದು ಕೂಡ ಸ್ಟ್ರೆಚ್ ಆಗುತ್ತಾ?
ಇಲ್ಲ, ಸ್ಟ್ರೆಚ್ ಆಗಲ್ಲ, ಎಲಾಸ್ಟಿಕ್ ಇದೆ ಇದಕ್ಕೆ.
ಸ್ಟ್ರೆಚ್ ಆಗಲ್ಲ, ಎಲಾಸ್ಟಿಕ್ ಇದೆ. ಓಕೆ
ಇದು ಸ್ಟ್ರೆಚ್ ಆಗಲ್ಲ, ಸ್ಟ್ರೈಟ್ ಪ್ಯಾಂಟ್ಸ್ ಇದು, ಸ್ಟ್ರೈಟ್ ಕಟ್ ಪ್ಯಾಂಟ್ಸ್.
ಓಕೆ ಓಕೆ. ಓ
ಇದರಲ್ಲಿ 2XL ವರೆಗೂ ಇರುತ್ತೆ. 2XL ಬಂದು 3XL ವರೆಗೂ ಆಗತ್ತೆ, ಚೆಕ್ ಮಾಡ್ಕೊಂಡು ತಗೋಬಹುದು.
ಹಾಂ ಹಾಂ, ಓಕೆ. ಇದೆಲ್ಲ ಸ್ಕಿನ್ ಕಲರ್ ಇದೆ.
ಹೌದು, ಮೆಟಾಲಿಕ್ ಕಲರ್ಸ್.
ಓಕೆ.
ಇದನ್ನ ಪ್ಲಾಜೋ ಪ್ಯಾಂಟ್ಸ್ ಇದೆ.
ಪ್ಲಾಜೋ ಪ್ಯಾಂಟ್ಸು ಸಿಗುತ್ತಾ ನಿಮ್ಮ ಹತ್ರ ಎಂಬ್ರಾಯ್ಡ್ರಿದು? ಓಕೆ.
ಪ್ಲಾಜೋ ಪ್ಯಾಂಟ್ಸ್ ನಲ್ಲಿ ವೆರೈಟೀಸ್ ಇದೆ, ಅದರಲ್ಲಿನೂ ಪ್ರಿಂಟೆಡ್ ಇದೆ ಮತ್ತೆ ಪ್ಲೇನ್ ಎರಡು ಸಿಕ್ಕುತ್ತೆ.
ಹಾಂ, ಓಕೆ. ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ವ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಈ ಶಾಪಲ್ಲಿ ಕೂಡ ಪ್ರತಿನಿತ್ಯ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ. ಕಾಟನ್ ಕೂಡ ಸಿಗುತ್ತೆ, Party wear ಕೂಡ ಸಿಗುತ್ತೆ. ತುಂಬ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ತುಂಬ ಹಳೆ ಶಾಪ್ ಕೂಡ ಹೌದು ಇದು.
ವೀಕ್ಷಕರೇ, ನಿಮಗೆಲ್ಲ ಹೊಸ ಹೊಸ ಅಂಗಡಿಗಳನ್ನ ತೋರಿಸೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಆದ್ದರಿಂದ ಆದಷ್ಟು ಬೇಗ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.